ಕೊಪ್ಪಳದ ಕುಕನೂರು ತಾಲೂಕಿನ ಹಿರೇಬಿಡಿನಾಳ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು. ಸ್ಥಳದಲ್ಲಿಯೇ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಗ್ಯಾಸ್ ಒಲೆ ವಿತರಿಸಲಾಯಿತು. ನಂತರ ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು.
ಇಲಾಖೆಯಿಂದ ರೇಷನನ್ನು ತೆಗೆದುಕೊಳ್ಳುತ್ತಾ ಇದ್ದೇವೆ. ನಾವು ಕುಟುಂಬ
ದೂರದರ್ಶನದೊಂದಿಗೆ ಫಲಾನುಭವಿ ದೇವಪ್ಪ, ಕೇಂದ್ರ ಸರ್ಕಾರದ ಗರೀಬ್ ಕಲ್ಯಾಣ ಯೋಜನೆಯಡಿ ಅಕ್ಕಿ ನೀಡುತ್ತಿದ್ದು ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದರು.
ಇಪ್ಪತ್ತು ಕೆ ಜಿಗಳು ಬರ್ತಾ ಇದ್ದಾವೆ. ನಮ್ಮ ಕುಟುಂಬದಲ್ಲಿ ನಿಭಾಯಿಸಲಿಕ್ಕೆ ಅತಿ ಉತ್ತಮ ಸಹಾಯವನ್ನು ಮಾಡಿದ್ದಾರೆ. ಮೋದಿಯವರಿಗೆ ಆಲ್ the best ಅಂತೇಳಿ ಇಚ್ಛೆಯನ್ನು ಮಾಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಪ್ಪ ತಳವಾರ್ ಅಂತೇಳಿ.
ಪ್ರತಿಯೊಂದು
ಗ್ರಾಮಸ್ಥ ಯಂಕಪ್ಪ ತಳವಾರ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯಡಿ ದೊರೆಯುವ ಸೌಲಭ್ಯಗಳು ರೈತರಿಗೆ, ಸಾರ್ವಜನಿಕರಿಗೆ ಬಹಳ ಅನುಕೂಲವಾಗಿದೆ ಎಂದು ಹೇಳಿದರು.
ಯಾರು ಉಪಯೋಗಿಸ್ತಿಲ್ಲ ಅಂತ ಹೇಳ ಹೇಳಕ್ಕೆ ನಾವು ಇಚ್ಛೆ ಪಡಲ್ಲ, ಎಲ್ಲರೂ ಉಪ ಉಪಯೋಗಿಸ್ತಾ ಇದ್ದೇವೆ ಅಂತ ಹೇಳ್ತೀವಿ. ಅದೇ ರೀತಿ ಎಲ್ಲ ಒಂದು ಸವಲತ್ತು ಕೂಡ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ನಮಗೆ ಭಾಳ ದೊರಕ್ತಿದೆ. ಹಾಗಾಗಿ ರೈತರಿಗೆ ಎಲ್ಲ ಒಳ್ಳೇದಾಗ್ತಿದೆ. ಹಾಗಾಗಿ ನಾವು narendra modi ಅವರಿಗೆ ಒಂದು ಶುಭ ಶುಭಾಶಯ ಕೊಡ್ತೀವಿ, ಅಭಿನಂದನೆ ಸಲ್ಲಿಸ್ತೀವಿ.
ಮಿಷನ್ ಯೋಜನೆಯು ಕೇಂದ್ರ
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ಸಿಡ್ನಳ್ಳಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲಜೀವನ್ ಯೋಜನೆಯಡಿ ಪ್ರತಿ ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಕಾರ್ಯ ಫಂಕ್ಷನಲ್ ಟ್ಯಾಪ್ ಅಂದ್ರೆ ಕಾರ್ಯಾತ್ಮಕ ನಳದ ಸಂಪರ್ಕವನ್ನು ನಾವು ಕಲ್ಪಿಸ್ ಕಲ್ಪಿಸ್ಕೊಡ್ತಾ ಇದ್ದೇವೆ. ಈ ಒಂದು ನಳದಲ್ಲಿ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂದು ಈ ಡಿ ಬಿ ಒ ಟಿ ಯೋಜನೆಯಲ್ಲಿ ನೀರು ನೀರು ಬರ್ತಾ ಇದೆ.